ಜಯನಗರದಲ್ಲಿ ಕೋಟಿ ಕೋಟಿ ಹಣ ಜಪ್ತಿಯಾಗಿದೆ. 2 ಕಾರಿನಲ್ಲಿ 3 ಬ್ಯಾಗ್ಗಳಲ್ಲಿ ಸಾಗಿಸ್ತಾ ಇದ್ದಂತ ಕೋಟ್ಯಾಂತರ ಹಣ. KA 03 MX 4899 ಈ ನಂಬರಿನ ಕಾರ್ನಲ್ಲಿ ಹಣ ಸಾಗಿಸಲಾಗ್ತಾ ಇತ್ತು. ಹಣ ಸಾಗಿಸ್ತಾ ಇದ್ದ ಕಾರ್ನಲ್ಲಿ 5 ಜನ ಇದ್ರು, ಎಸ್ಕೇಪ್ ಆಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ, ನೇರ ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಜಯನಗರದಲ್ಲಿ ಸಿಕ್ಕಂತ ಕೋಟಿ ಕೋಟಿ ಹಣ, ಚುನಾವಣೆ ಹತ್ರ ಬರ್ತಾ ಇದೆ, ಜನ ಜನ ಕಾಂಚಾಣ ಸದ್ದು ಮಾಡ್ತಾ ಇದೆ, ಕೋಟಿ ಕೋಟಿ ಹಣ ಪ್ರತಿನಿತ್ಯ ಪತ್ತೆ ಆಗ್ತಾ ಇದೆ. ಆದ್ರೆ ಈ ಹಣದ ಮೂಲ ಯಾವುದು, ಎಲ್ಲಿಗೆ ಇದನ್ನ ಸಾಗಿಸಲಾಗ್ತಾ ಇತ್ತು, ಇದನ್ನ ಪತ್ತೆ ಹಚ್ಚಿದ್ದು ಯಾವ ರೀತಿ? ಹಾಗಾದ್ರೆ
ಶ್ವೇತಾ, ಲೋಕಸಭಾ ಚುನಾವಣೆಗೆ ಇನ್ನೇನು ದಿನಗಣನೆ ಶುರುವಾಗಿದೆ. ಇದರ ಬೆನ್ನಲ್ಲೇ ಚುನಾವಣಾ ಅಧಿಕಾರಿಗಳಿಗೂ ಕೂಡ ಸಾಕಷ್ಟು ಹಣ ಸಿಗ್ತಾ ಇದೆ. ಹಣದ ಎಲ್ಲೆಲ್ಲಿಗೆ ಸಾಗಿಸ್ತಾ ಇದ್ರು ಆ ಮಾಹಿತಿಯ ಮೇರೆಗೆ ಅವರು ಈಗ ಆಲ್ರೆಡಿ ಹಣವನ್ನ ಸೀಸ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಜಯನಗರದ 4th ಬ್ಲಾಕ್ನಲ್ಲೂ ಕೂಡ ಹಣವನ್ನ ಸಾಗಿಸ್ತಾ ಇದ್ರು ಅನ್ನುವಂತಹ ಮಾಹಿತಿ ಮೇರೆಗೆ ಈಗ ಆಲ್ರೆಡಿ ಚುನಾವಣಾ ಅಧಿಕಾರಿಗಳು ರೇಡನ್ನ ಮಾಡಿ ಹಣವನ್ನ ಜಪ್ತಿ ಮಾಡಿದ್ದಾರೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೆ, ಏನ್ ಕಾರ್ ತೋರಿಸ್ತಾ ಇದ್ದೀನಿ, ಈ ಕಾರ್ನಲ್ಲಿ ಅಂದ್ರೆ ಈ ಕಾರ್ ನಿನ್ನೆ ತೆಗೆದುಕೊಂಡಿರುವಂತದ್ದು, ಶೋರೂಮ್ ಇಂದ ನಿನ್ನೆ ಅವರು ಮನೆಗೆ ತೆಗೆದುಕೊಂಡು ಹೋಗಿದ್ರು. ಸೊ ಆ ಕಾರಿನಲ್ಲಿ ಇವತ್ತು ಹಣವನ್ನ ಸಾಗಿಸ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಚುನಾವಣಾ ಅಧಿಕಾರಿಗಳಿಗೆ ಬಂತು. ಆ ಸಂದರ್ಭದಲ್ಲಿ ಇಲ್ಲೇ ಗಸ್ತಿದ್ದಂತಹ ನಿಖಿತಾ ಅನ್ನುವಂತಹ ಅಧಿಕಾರಿ ಸ್ಥಳಕ್ಕೆ ತಕ್ಷಣ ಆಗಮಿಸ್ತಾರೆ. ಆಗಮಿಸುವಂತಹ ಸಂದರ್ಭದಲ್ಲಿ ಒಂದು ಬೈಕ್ ಇರುತ್ತೆ. ಆ ಬೈಕ್ ನಿಂದ ಅವರು ನೇರವಾಗಿ ಫಾರ್ಚುನರ್ ಕಾರ್ ಒಂದು ಬಂದಿರುತ್ತೆ. ಆ ಕಾರಿಗೆ ಹಣವನ್ನ ಬ್ಯಾಗ್ ನ ಮೂಲಕ ಸಾಗಿಸ್ತಾ ಇರುವಂತದ್ದು ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ಆ ಬ್ಯಾಗ್ ನಲ್ಲಿ ಏನಿದೆ ಅನ್ನುವಂತಹ ಪರೀಕ್ಷೆಗೂ ಕೂಡ ಆಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಅಧಿಕಾರಿಗೆ ಅವರು ಆ ಬ್ಯಾಗ್ ನಲ್ಲಿ ಮಾವಿನ ಹಣ್ಣಿದೆ ಅನ್ನುವಂತಹ ಸುಳ್ಳನ್ನ ಕೂಡ ಹೇಳ್ತಾರೆ. ಅದೇ ರೀತಿಯಾಗಿ ಅಕ್ಕಪಕ್ಕದಲ್ಲಿ ನಿಂತಿದ್ದ ಎರಡು ಕಾರ್ಗಳನ್ನ ಕೂಡ ಚೆಕ್ ಮಾಡ್ತಾರೆ. ಒಂದು ಕಾರು ನಿಮ್ಗೆ ಏನ್ ಕಾಣಿಸ್ತಾ ಇದೆ, ಈ ಮರ್ಸಿಡೀಸ್ ಬೆನ್ಸ್ ಕಾರ್ನಲ್ಲಿ ಕೂಡ ಹಣ ಇರುತ್ತೆ. ಆದ್ರೆ ಕಾರನ್ನ ಇಲ್ಲಿಯೇ ಬಿಟ್ಟು ಅವರು ಇಲ್ಲಿಂದ ಕಾಲ್ ಕೀಳ್ತಾರೆ. ಫಾರ್ಚುನರ್ ಕಾರಲ್ಲಿ ಬಂದಂತಹ 4ರಿಂದ 5 ಜನ ಕೂಡ ಕಾರ್ನಲ್ಲಿ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟು ಅವರು ಫಾರ್ಚುನರ್ ಕಾರನ್ನ ತೆಗೆದುಕೊಂಡು ಹೊರಟೋಗ್ತಾರೆ. ಆದ್ರೆ ಇಲ್ಲಿ ನಿಲ್ಲಿಸಿದಂತಹ ಎರಡು ಕಾರು ಈಗ ಚುನಾವಣಾ ಅಧಿಕಾರಿಗಳಿಗೆ ಸಿಕ್ಕಿರುವಂತಹದ್ದು. ಎರಡೂ ಕಾರನ್ನ ಕೂಡ ಲಾಕ್ ಮಾಡಿ ಅವರು ಹೋದಂತ ಹಿನ್ನೆಲೆಯಲ್ಲಿ ಗ್ಲಾಸ್ ಅನ್ನ ಹೊಡೆದು ಈಗ ಅದ್ರ ಒಳಭಾಗದಲ್ಲಿ ಇದ್ದಂತಹ ಏನು ಬ್ಯಾಗ್ ಇತ್ತು, ಬ್ಯಾಗಲ್ಲಿ ಹಣ ಏನಿತ್ತು ಅವನ್ನ ಸೀಸ್ ಮಾಡಿ ಈಗ ಜಯನಗರ ಪೊಲೀಸ್ ಠಾಣೆಯಲ್ಲಿ ಇಟ್ಟಿರುವಂತದ್ದು. ಈಗ ಆಲ್ರೆಡಿ ಚುನಾವಣಾ ಅಧಿಕಾರಿಗಳು ಮತ್ತು IT ಅಧಿಕಾರಿಗಳು ಒಂದು ಕಡೆ ಹಣ ಎಷ್ಟಿದೆ ಅನ್ನುವಂಥದ್ದನ್ನ ಕೂಡ ಕೌಂಟ್ ಮಾಡ್ತಾ ಇದ್ದಾರೆ. 1 ಕೋಟಿಗೂ ಕೂಡ ಹೆಚ್ಚು ಹಣ ಇದೆ ಅಂತ ಹೇಳಿ ಈಗ ಆಲ್ರೆಡಿ ಚುನಾವಣಾ ಅಧಿಕಾರಿಗಳು ಮಾಹಿತಿಯನ್ನ ನೀಡಿರುವಂತದ್ದು. ಲೆಕ್ಕ ಹಾಕಿರುವಂತಹ ಪ್ರಕಾರ 1 ಕೋಟಿಗೂ ಹೆಚ್ಚು ಹಣ ಇದೆ. ಅದರ ಜೊತೆಗೆ ಒಂದು ಕಾರನ್ನ ಈಗ ಆಲ್ರೆಡಿ ಪೊಲೀಸ್ ಠಾಣೆಯ ಮುಂಭಾಗಕ್ಕೆ ಅಧಿಕಾರಿಗಳು ತೆಗೆದುಕೊಂಡಿದ್ದಾರೆ. ಆದ್ರೆ ಬೆನ್ಸ್ ಆಗಿರುವಂತಹ ಕಾರಣಕ್ಕಾಗಿ ಇದನ್ನೇನಾದ್ರೂ ಇಲ್ಲಿಂದ ಸ್ವಲ್ಪ ದೂರಕ್ಕೆ ತೆಗೆದುಕೊಂಡು ಹೋದ್ರೂ ಕೂಡ ಇದು ಸಡನ್ ಆಗಿ ಲಾಕ್ ಆಗುತ್ತೆ ಅನ್ನುವಂತಹ ಮಾಹಿತಿ ಅಧಿಕಾರಿಗಳಿಗೆ ದೊರೆತಂತಹ ಹಿನ್ನೆಲೆಯಲ್ಲಿ ಇಲ್ಲಿಯ ಸ್ಥಳದಲ್ಲಿ ಎಲ್ಲಿ ಅವರು ಬಿಟ್ಟು ಹೋಗಿದ್ರು ಆ ಸ್ಥಳದಲ್ಲಿ ಈಗ ಆಲ್ರೆಡಿ ವೀಲನ್ನ ಲಾಕ್ ಮಾಡಿ ನಿಲ್ಲಿಸಿರುವಂತದ್ದು. ಅದರ ಜೊತೆಗೆ ಚುನಾವಣಾ ಅಧಿಕಾರಿಗಳನ್ನ ಕೂಡ ಇಲ್ಲಿ ಯಾರು ಕೂಡ ಇಲ್ಲಿಗೆ ಬರಬಾರ್ದು, ಇಲ್ಲಿಂದ ಗಾಡಿಯನ್ನ ಯಾರಾದ್ರೂ ತೆಗೆದುಕೊಂಡು ಹೋದ್ರೆ ಅನ್ನುವಂಥ ಕಾರಣಕ್ಕಾಗಿ ಚುನಾವಣಾ ಅಧಿಕಾರಿಗಳನ್ನ ಕೂಡ ಇಲ್ಲಿ ಕಾವಲಿಗೆ ನಿಲ್ಲಿಸಿರುವಂತದ್ದು. ಅದರ ಜೊತೆಗೆ ಕೋಟಿ ಕೋಟಿ ಹಣವನ್ನ ಸಾಗಿಸ್ತಾ ಇದ್ರು ಅನ್ನುವಂತಹ ಮಾಹಿತಿ ಮೇರೆಗೆ ಅವರು ಬಂದು ಈಗ ಸೀಸ್ ಮಾಡಿದ್ದಾರೆ. ಆದ್ರೆ ಈ ಹಣ ಯಾರಿಗೆ ಸೇರಿದ್ದು ಅನ್ನುವಂಥದ್ದು ಕೂಡ ಇನ್ನೂ ಕೂಡ ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ. ಆದ್ರೆ ಈ ಬೆಂಜ್ ಏನಿದೆ, ನಿನ್ನೆ ತೆಗೆದುಕೊಂಡಂತಹ ಬೆಂಜ್ ಒಳಭಾಗದಲ್ಲಿ ಸಿಕ್ಕಿದಂತಹ ದಾಖಲೆಗಳ ಪ್ರಕಾರ ಈ ಬೆಂಜ್ ಕಾರ್ ಸೋಮಶೇಖರ್ ಗಂಗಾಧರ್ ಅನ್ನುವಂತಹವರ ಹೆಸರಿನಲ್ಲಿ ರಿಜಿಸ್ಟರ್ ಆಗಿರುವಂತದ್ದು. ಸೊ ಅವ್ರು ಯಾರು ಅನ್ನುವಂಥದ್ದನ್ನ ಕೂಡ ಈಗ ಆಲ್ರೆಡಿ ಅಧಿಕಾರಿಗಳು ತನಿಖೆಯನ್ನ ಹಾಕ್ತಾ ಇದ್ದಾರೆ. ಅದರ ಜೊತೆಗೆ ಅವರಿಗೆ ನೋಟಿಸ್ ಕೊಡುವಂತಹ ಕೆಲಸಕ್ಕೂ ಕೂಡ ಮುಂದಾಗ್ತಾರೆ. ಇನ್ನೊಂದು ಕಾರ್ ಏನ್ ಸಿಕ್ಕಿತ್ತು ಪೋಲೋ, ಸೊ ಆ ಕಾರು ಕೂಡ ಸೋಮಶೇಖರ್ ಗಂಗಾಧರ್ ಅನ್ನುವವರ ಹೆಸರಿನಲ್ಲೇ ಇರುವಂತದ್ದು. ಆದ್ರೆ ಬೈಕಲ್ಲಿ ಏನು ಒಬ್ರು ಬಂದಿದ್ರು, ಆ ಬೈಕ್ ಮಾತ್ರ ದಿವಾಕರ್ ಅನ್ನುವಂತಹವರ ಹೆಸರಿನಲ್ಲಿ ಇದೆ ಅನ್ನುವಂಥದ್ದು ಸದ್ಯಕ್ಕೆ ಈಗ ಮಾಹಿತಿ ತಿಳಿದು ಬರ್ತಾ ಇದೆ. ಸೊ ಇವ್ರು ಯಾರು, ಎಲ್ಲಿನವರು, ಎಲ್ಲಿಗೆ ಸಾಗಿಸ್ತಾ ಇದ್ರು ಅನ್ನುವಂಥದ್ದು ತನಿಖೆಯಿಂದ ತಿಳಿದಬೇಕಾಗುತ್ತೆ. ಅದರ ಜೊತೆಗೆ ಜಯನಗರ ಪೊಲೀಸ್ ಠಾಣೆಗೆ ಈಗ ಆಲ್ರೆಡಿ ಕಾಂಗ್ರೆಸ್ನ ಮುಖಂಡರು ಕೂಡ ಬಂದು ದೂರನ್ನ ನೀಡಿರುವಂತದ್ದು.
Okay,
ಇಷ್ಟು ಕೋಟಿ ಕೋಟಿ ಹಣ ಸಾಗಿಸ್ತಾ ಇದ್ರು, ನೀವು ಯಾವುದೇ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ, ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂತಹ ಮನವಿಯನ್ನ ಕೂಡ ಮಾಡಿದ್ದಾರೆ. Shweta.
yes, thank you Vidya ನಿಮ್ಮೆಲ್ಲ ಡೀಟೇಲ್ಸ್ಗೆ. ಮತ್ತಷ್ಟು ಸುದ್ದಿ ಬ್ರೇಕ್ನ ನಂತರ. ಕಾಂಗ್ರೆಸ್ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಭರ್ಜರಿ ಮತಬೇಟೆ ನಡೆಸಿದ್ದಾರೆ. ತೆರೆದ ವಾಹನದಲ್ಲಿ ಬೆಂಗಳೂರು ದಕ್ಷಿಣ ಕೈ ಅಭ್ಯರ್ಥಿ ಮತಯಾಚನೆ ನಡೆಸಿದ್ರು. ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರವನ್ನ ಮಾಡಿದ್ರು. ಸೌಮ್ಯ ರೆಡ್ಡಿಗೆ ಸಚಿವ ರಾಮಲಿಂಗಾರೆಡ್ಡಿ, ಎಂಎಲ್ಸಿ ವೆಂಕಟೇಶ್ ಸಾಥ್ ನೀಡಿದ್ರು. ಜನರ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ ಅಂತ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಹೇಳಿದ್ರು. ಮತದಾರರು ಇದು ನಿಮ್ಮ ಎಲೆಕ್ಷನ್ ಅಲ್ಲ, ನಮ್ಮ ಎಲೆಕ್ಷನ್ ಅಂತ ಹೇಳ್ತಿದ್ದಾರೆ. ಸಂವಿಧಾನ ಉಳಿಬೇಕು ಅಂತ ನಿಮ್ಮನ್ನ ಗೆಲ್ಲಿಸ್ತಿದೀವಿ ಅಂತ ಹೇಳ್ತಿದ್ದಾರೆ. ಜನರ ಆಶೀರ್ವಾದವೇ ನಮ್ಮ ಸ್ಟ್ರಾಟಜಿ ಅಂತ ಕೈ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಕಿಡಿಕಾರಿದ್ರು. ಕಾಂಗ್ರೆಸ್ ಅಭ್ಯರ್ಥಿ ಸೌಮ್ಯ ರೆಡ್ಡಿ ನಡೆಸ್ತಾ ಇರುವಂತಹ ಭರ್ಜರಿ ಪ್ರಚಾರ ಇದು. ಮತಬೇಟೆ ನಡೆಸಿದ್ದಾರೆ. ತೆರೆದ ವಾಹನದಲ್ಲಿ ಮತಯಾಚಿಸಿದ್ರು. ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರ ನಡೆಸಿರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಜನರ ಆಶೀರ್ವಾದವೇ ನಮ್ಮ ಸ್ಟ್ರಾಟಜಿ ಅಂತ ಸೌಮ್ಯ ರೆಡ್ಡಿ ಹೇಳಿಕೆ ಕೊಟ್ಟಿದ್ದಾರೆ.
ಲೋಕಸಭಾ ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಂತದ್ದು. ಈಗ ಆಲ್ರೆಡಿ ಸಿಲಿಕಾನ್ ಸಿಟಿಯಲ್ಲೂ ಕೂಡ ಭರ್ಜರಿ ಪ್ರಚಾರ ನಡೀತಾ ಇದೆ. ಸದ್ಯ ನಾನೀಗ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಭರ್ಜರಿಯಾಗಿ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಸದ್ಯ ಅವರೇ ನಮ್ಮ ಜೊತೆ ಇದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಪ್ರಚಾರ ಹೇಗಿದೆ, ಜನರ ರೆಸ್ಪಾನ್ಸ್ ಯಾವ ರೀತಿ ಇದೆ ಮೇಡಮ್?
ಪ್ರಚಾರ ಅದ್ಭುತವಾಗಿದೆ, ಜನರ ರೆಸ್ಪಾನ್ಸ್ ಇನ್ನೂ ಸೂಪರ್ ಆಗಿದೆ. ಇಲ್ಲಿ ನಾವು ನಮ್ಮ ಬಸವನಗುಡಿ ಕ್ಷೇತ್ರದಲ್ಲಿದ್ದೀವಿ. ನಮ್ಮ MLC ಆದಂಥ UB Venkatesh sir ಅವರು ಇದ್ದಾರೆ, ನಮ್ಮ ಮಾಜಿ ಶಾಸಕರು ಚಂದ್ರಶೇಖರ್ ಸರ್ ಅವರು, ಮತ್ತು ಎಲ್ಲ ನಮ್ಮ ಈ ಭಾಗದ ನಮ್ಮ ಮುಖಂಡರು, ಕಾಂಗ್ರೆಸ್ ಮುಖಂಡರು ಗಿರೀಶ್ ಅಣ್ಣ ಅವರು, ಮತ್ತು ಎಲ್ಲ ಪಾಲಿಕೆ ಸದಸ್ಯರು, ವಿಶೇಷವಾಗಿ ಎಲ್ಲ ನಮ್ಮ ಅಕ್ಕ ತಾಯಂದರು ಎಲ್ಲರೂ ಇವತ್ತು ಬಂದಿದ್ದಾರೆ. ಪ್ರತಿಯೊಂದು ಭಾಗದಲ್ಲೂ ಸಹ ಇಡೀ ನಮ್ಮ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಬಹಳ ಚೆನ್ನಾಗಾಗ್ತಿದೆ. ಜನ ಅಂತೂ ಎಲ್ಲಿ ಹೋದ್ರೂ ಅವರು ಕಿಟಕಿಯಿಂದ ಬಂದು ಈ ಥರ ಬಾಯಿ ಹೇಳಿ ನಿಮಗೆ ಓಟ್ ಹಾಕ್ತೀವಿ ಅಂತ ಹಿಂಗೆ ಹೇಳ್ತಿದ್ದಾರೆ. ಹಿರಿಯರಾಗಿರಲಿ, ಮಹಿಳೆಯರಾಗಿರಲಿ, ಯುವಕರಾಗಿರಲಿ, ನಿಜವಾಗ್ಲೂ ಮುಂದೆ ನಮಗೆ ಅಭಿವೃದ್ಧಿ ಆಗಬೇಕು, ನಮ್ಮ ಜೊತೆ ಸ್ಪಂದಿಸೋರು ಬೇಕು. ನಮ್ಮನ್ನು ನೀವು ಸ್ಪಂದಿಸಿದ್ದೀರಾ ಕಷ್ಟ ಕಾಲದಲ್ಲಿ, ಮುಂದೆನೂ ಅಷ್ಟೇ ನಿಮ್ಮಂಥವರೇ ಬರಬೇಕು. ಇದು ನಿಮ್ಮ ಎಲೆಕ್ಷನ್ ಅಲ್ಲ, ನಮ್ಮ ಎಲೆಕ್ಷನು ಅಂತ ಎಲ್ಲರೂ ಅದೇ ರೀತಿ ಓಡಾಡ್ತಿದ್ದಾರೆ. ಎಲ್ಲಿ ಹೋದರೂ ಸಹ ನೀವು ಅಂದರೆ ಒಬ್ಬ ಜನಪ್ರತಿನಿಧಿ ಹೇಗೆ ಕೆಲಸ ಮಾಡಬೇಕು, ಸ್ಪಂದಿಸ್ತಾರೆ, ಕೈಗೆ ಸಿಗ್ತಾರೆ, ನಮ್ಮ ಕಷ್ಟ ಸುಖ ಭಾಗಿಯಾಗಿರ್ತಾರೆ, ಮತ್ತು ವಿಶೇಷವಾಗಿ ನಮ್ಮ ಕನ್ನಡಿಗರ ಧ್ವನಿಯಾಗಿರಬೇಕು. ನೀವು ಶಾಸಕರಾಗಿದ್ದಾಗಲೂ ಸಹ ನೀವು ಮಾಡಿದ್ರಿ, ಏನೇನು ಸಮಸ್ಯೆಗಳಿದ್ರೂ ಸಹ ನೀವು ಅಸೆಂಬ್ಲಿಯಲ್ಲಿ ಹೋಗಿ ಜಗಳ ಮಾಡ್ತಿದ್ರಿ, ಕೂತ್ಕೊಂಡು ಪ್ರೊಟೆಸ್ಟ್ ಮಾಡ್ತಿದ್ರಿ, ಕೆಲಸ ಆಗೋವರೆಗೂ ನೀವು ಬಿಡ್ತಿರ್ಲಿಲ್ಲ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರಿ, ಝೀರೋ ಕರಪ್ಷನು. ಸೊ ಹಾಗಾಗಿ ನಮಗೆ ನಿಜವಾಗ್ಲೂ ಅಭಿವೃದ್ಧಿ ಆಗಬೇಕು, ಒಳ್ಳೇದಾಗಬೇಕು, ವಿಶೇಷವಾಗಿ ನಮ್ಮ ಪ್ರಜಾಪ್ರಭುತ್ವ ಮತ್ತು ನಮ್ಮ ಸಂವಿಧಾನ ಉಳಿಬೇಕು ಅಂದರೆ ನಾವೆಲ್ಲರೂ ಒಟ್ಟಿಗೆ ಸೇರಿಕೊಂಡು ನಿಮ್ಮನ್ನು ಗೆಲ್ಲಿಸ್ತಾ ಇದ್ದೀವಿ. ನಮ್ಮ ಎಲೆಕ್ಷನ್ ಇದು, ನಿಮ್ಮ ಎಲೆಕ್ಷನ್ ಅಲ್ಲ ಅಂತ ಎಲ್ಲರೂ ಅದೇ ಹೇಳ್ತಿದ್ದಾರೆ.
ಮೇಡಮ್, ಏನೆಲ್ಲ ಸ್ಟ್ರಾಟಜಿ ಮಾಡ್ಕೊಂಡಿದ್ದೀರಾ ಮೇಡಮ್ ಈ ಕ್ಷೇತ್ರದಲ್ಲಿ ಈ ಬಾರಿ ಕಾಂಗ್ರೆಸ್ ಅನ್ನ ಗೆಲ್ಸೋದಕ್ಕೆ?
ಅದು ವಿಶೇಷವಾಗಿ ನಮ್ಮ ಪಾರ್ಲಿಮೆಂಟಲ್ಲೂ ನಾವು ಜಸ್ಟ್ ಒಂದು 12% ಇದ್ದೀವಿ, ನಮ್ಮ ಅಸೆಂಬ್ಲಿಯಲ್ಲಂತೂ ಜಸ್ಟ್ ನಾವು 4% ಇದ್ದೀವಿ. ಹಾಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಅತಿ ಹೆಚ್ಚು ಆಲ್ಮೋಸ್ಟ್ 6 ಜನ ಮಹಿಳೆಯರಿಗೆ ಕೊಟ್ಟಿದ್ದಾರೆ, ಯುವಕರಿಗೂ ಕೊಟ್ಟಿದ್ದಾರೆ, ಪ್ರತಿಯೊಬ್ಬ ಪ್ರೊಫೆಷನ್ ಸಾಮಾನ್ಯ ಕಾರ್ಯಕರ್ತರಿಗೂ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಒಬ್ಬ ಮಹಿಳೆಯಾಗಿ ನಿಜವಾಗ್ಲೂ ನನಗೆ ಬಂದು ಮಹಿಳೆಯರು ನೋಡಿದ ತಕ್ಷಣ ಬಂದು ತಬ್ಕೊಂಡು, ನಾನು ನಿನ್ನನ್ನು ನೋಡಿದ್ದೀನಿ ಫೇಸ್ಬುಕ್ಕಲ್ಲಿ, ಈ ಕೋವಿಡ್ ಟೈಮಲ್ಲಿ ನಾನು ಫೋನ್ ಮಾಡಿದ್ದೆ, 2 ಗಂಟೆ ರಾತ್ರಿ ಬೆಡ್ ಕೊಡಿಸ್ದೆ ನೀನು, ನಿನ್ನಿಂದನೇ ನಿಜವಾಗ್ಲೂ ನಾನಿವತ್ತು ಬದುಕಿದ್ದೀನಿ, ಆ ರೀತಿ ಹೇಳಿ ನಿಜವಾಗ್ಲೂ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ.
ನೋಡಿದ್ರಲ್ಲ, ಇವಿಷ್ಟು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿರುವಂತಹ ಸೌಮ್ಯ ರೆಡ್ಡಿ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ವಿದ್ಯಾಶ್ರೀ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.